ಹರಿ ಓಂ. ನಮಸ್ಕಾರ ವೀಕ್ಷಕರೇ, ಜ್ಯೋತಿ ಬಳಿಗಾರ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಈ ದಿನ ನೋಡ್ರಿ, ಡಿಸೆಂಬರ್ 11ರ ಪಂಚಾಂಗ ಅವಲೋಕನ ಮಾಡೋಣ. ಈ ದಿನ ಯಾರೆಲ್ಲ ಹುಟ್ಟುಹಬ್ಬವನ್ನು ಆಚರಿಸ್ಕೊತಾ ಇದ್ದೀರ ಅವರಿಗೆಲ್ಲ ಹುಟ್ಟುಹಬ್ಬದ ಶುಭಾಶಯಗಳು. ಅದೇ ಥರ ಯಾರೆಲ್ಲ ಮದುವೆ ವಾರ್ಷಿಕೋತ್ಸವ ಆಚರಿಸ್ಕೊತಾ ಇದ್ದೀರ ಅವರಿಗೆಲ್ಲ ಮದುವೆ ವಾರ್ಷಿಕೋತ್ಸವದ ಶುಭಾಶಯಗಳು. ಪಂಚಾಂಗ ಅವಲೋಕನ. ಕ್ರೋಧಿನಾಮ ಸಂವತ್ಸರ, ದಕ್ಷಿಣಾಯನ, ಮಾರ್ಗಶಿರ ಮಾಸ, ಬುಧವಾರ. ಸೂರ್ಯೋದಯ ಬೆಳಗ್ಗೆ 6 ಗಂಟೆ 32 ನಿಮಿಷದಿಂದ ಇರುತ್ತೆ. ಸೂರ್ಯಾಸ್ತ 5 ಗಂಟೆ 54 ನಿಮಿಷ, ಚಂದ್ರೋದಯ 2 ಗಂಟೆ 19 ನಿಮಿಷ, ಚಂದ್ರಾಸ್ತ 3 ಗಂಟೆ 11 ನಿಮಿಷ. ಹಗಲಿನ ಅವಧಿ 11 ಗಂಟೆ 14 ನಿಮಿಷಗಳು ಇರ್ತೈತೆ ನೋಡ್ರಿ. ತಿಥಿ ಒಂದು ಶುಕ್ಲ ಪಕ್ಷದ ಏಕಾದಶಿ ತಿಥಿ ನಾಳೆ 1 ಗಂಟೆ 11 ನಿಮಿಷ ತನಕ. ಅದಾದಮೇಲೆ ಶುಕ್ಲ ಪಕ್ಷದ ದ್ವಾದಶಿ ತಿಥಿ ಪ್ರಾರಂಭ ಆಗತ್ತೆ ನೋಡ್ರಿ. ಮತ್ತು ಈ ದಿನದ ನಕ್ಷತ್ರ ಮತ್ತು ಚರಣವನ್ನು ನೋಡೋದಾದರೆ ರೇವತಿ ನಕ್ಷತ್ರ 11 ಗಂಟೆ 49 ನಿಮಿಷ ತನಕ. ಅದಾದ ನಂತರ ಅಶ್ವಿನಿ ನಕ್ಷತ್ರ ಪ್ರಾರಂಭ ಆಗುತ್ತೆ. ನಕ್ಷತ್ರ ಪಾದ ರೇವತಿ 2 ಇಂದು 12 ಗಂಟೆ 42 ನಿಮಿಷದವರೆಗೆ, ರೇವತಿ 3 6 ಗಂಟೆ 16 ನಿಮಿಷದವರೆಗೆ, ರೇವತಿ 4 11 ಗಂಟೆ 49 ನಿಮಿಷದವರೆಗೆ ಇರ್ತೈತಿ. ಆ ನಂತರ ಅಶ್ವಿನಿ 1 5 ಗಂಟೆ 21 ನಿಮಿಷದವರೆಗೆ ಪ್ರಾರಂಭ ನೋಡ್ರಿ. ಯೋಗ ಬಂದು ವರಿಯಾನ್ ಯೋಗ. ಆ ನಂತರ ಇದು ವರಿಯಾನ್ ಯೋಗ 6 ಗಂಟೆ 47 ನಿಮಿಷದ ತನಕ ಇರುತ್ತೆ. ಆ ನಂತರ ಪರಿಘ ಯೋಗ ಪ್ರಾರಂಭ ಆಗುತ್ತೆ. ಈ ದಿನದ ಕರಣ ಅದನ್ನು ನೋಡೋದಾದ್ರೆ ಗರಿಜ ಕರಣ, ದ್ವಿತೀಯ ಕರಣ ವಣಿಜ, ಸೂರ್ಯರಾಶಿ ವೃಶ್ಚಿಕ, ಚಂದ್ರರಾಶಿ ಮೀನ, ರಾಹುಕಾಲ 12 ಗಂಟೆ 13 ನಿಮಿಷದಿಂದ 1 ಗಂಟೆ 37 ನಿಮಿಷ, ಗುಳಿಕ ಕಾಲ 10 ಗಂಟೆ 49 ನಿಮಿಷದಿಂದ 12 ಗಂಟೆ 13 ನಿಮಿಷದವರೆಗೆ ಇರುತ್ತೆ ನೋಡಿರಿ. ಯಮಗಂಡ ಕಾಲ 8 ಗಂಟೆಯಿಂದ 9 ಗಂಟೆ 24 ನಿಮಿಷದವರೆಗೆ. ಅಭಿಜಿನ್ ಮುಹೂರ್ತ ದುರ್ಮುಹೂರ್ತ 11 ಗಂಟೆ 50 ನಿಮಿಷದಿಂದ 12:35 ತನಕ. ಅಮೃತ ಕಾಲ 9 ಗಂಟೆ 35 ನಿಮಿಷದಿಂದ 11 ಗಂಟೆ 4 ನಿಮಿಷದವರೆಗೆ. ಇದಿಷ್ಟು ರಾಹುಕಾಲ ಗುಳಿಕ ಕಾಲ ನೋಡಿರಿ. 12:40ರಿಂದ 2 ಗಂಟೆ 9 ನಿಮಿಷದ ತನಕ. ಈ ದಿನದ ಶುಭ ಸಮಯ ಬ್ರಹ್ಮ ಮುಹೂರ್ತ 4 ಗಂಟೆ 54 ನಿಮಿಷದಿಂದ 5 ಗಂಟೆ 45 ನಿಮಿಷ, ವಿಜಯ ಮುಹೂರ್ತ 2 ಗಂಟೆ 5 ನಿಮಿಷದಿಂದ 2 ಗಂಟೆ 50 ನಿಮಿಷ, ಅಬ್ಜಿನ್ ಮುಹೂರ್ತ 11 ಗಂಟೆ 50 ನಿಮಿಷದಿಂದ 12 ಗಂಟೆ 35 ನಿಮಿಷ, ಗೋಧೂಳಿ ಮುಹೂರ್ತ 6 ಗಂಟೆ 30 ನಿಮಿಷದಿಂದ 6 ಗಂಟೆ 42 ನಿಮಿಷದವರೆಗೆ ಇರುತ್ತೆ. ನೋಡಿರಿ ಫ್ರೆಂಡ್ಸ್, ಇದೆಲ್ಲ ಈ ದಿನದ ಶುಭ ಸಮಯಗಳು. ಈ ಮಾಹಿತಿ ಇಷ್ಟ ಆಗಿತ್ತಂದ್ರೆ ವಿಡಿಯೋಕ್ಕೊಂದು ಲೈಕ್ ಕೊಡಿರಿ, ಶೇರ್ ಮಾಡಿರಿ, ಕಮೆಂಟ್ ಹಾಕಿರಿ. ಮತ್ತು ನಾನು ಒಂದು ಹೊಸ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.